ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮ್ಮೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನೋಡ್ರಿ, ಬಿಸಿ ಬಿಸಿ ಭಕ್ರಿ ಹೆಂಗೆ ಉಬ್ಬೇದ್ ನೋಡ್ರಿ. ಅದನ್ನು ಹೊಳ್ಳಿಸಿ ಹಾಕ್ಲಿಕ್ಕೆ ಆಗವಲ್ತು ನನಗೆ, ಎಲ್ಲಿ ಬಿಸಿ ಹತ್ತದೋ ಅನ್ನೋ ಹೆದರಿಕೆ, ಸುಟ್ಟೇ ಬಿಡ್ತದೆ ರೀ ಕೈ, ಅಂಥ ಬಿಸಿ ಭಕ್ರಿ ಆಗಿದ್ದು. ಈಗ ನೋಡ್ರಿ, ಫಸ್ಟ್ ತಾಟ್ ಬಡಿಸೋಣ ಅಂತ. ಈಗ ಉಪ್ಪು ಹಾಕಿದೆ, ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಿದ್ದೆಲ್ಲ ಮಸ್ತಾಗ್ಯದ ರೀ ಅದು, ಅದನ್ನು ಹಾಕಿದೆ. ಈಗ ಫಸ್ಟ್ ಸೋರೆಕಾಯಿ ಪಲ್ಯ ಹಾಕೋಣ, ಅಂದ್ರೆ ದೂದಿ ಅಂತೀವಲ್ಲ ಅದ್ರದ್ದು ಪಲ್ಯ ಹಾಕೋಣ. ಆಮೇಲೆ ಈಗ ಹಾಗಲಕಾಯಿ ಪಲ್ಯ ಮಾಡೇನಿ, ಅದನ್ನು ಹಾಕೊಂಡು. ಈಗ ಭಕ್ರಿ ಅಂದ್ಕೂ ಶುರು ನೋಡ್ರಿ, ವೆರೈಟಿ ಪಲ್ಯ ಬೇಕಾಗ್ತದೆ. ಅದ್ರೊಳಗೆ ಒಬ್ರು ಹಾಗಲಕಾಯಿ ತಿನ್ನಂಗಿಲ್ಲ, ಒಬ್ರು ಸೋರೆಕಾಯಿ ತಿನ್ನಂಗಿಲ್ಲ, ಹಾಗಾಗಿ ಎರಡೆರಡು ಪಲ್ಯ ಮಾಡ್ಬೇಕಾತು. ಆಮೇಲೆ ಭಕ್ರಿ ಮಾಡಿದ್ನಲ್ಲ ಅದನ್ನು ಇಟ್ಟಿದ್ದೇನೆ ನೋಡ್ರಿ. ಈಗ ಒಂದು ಬಟ್ಟಲ್ದಾಗ ಸಾರು, ಅನ್ನ ಸಾರು ಬೇಕರಿ ಊಟ ಅಂದಮೇಲೆ, ಅದಿಲ್ಲ ಅಂದ್ರೆ ಊಟ ಕಂಪ್ಲೀಟ್ ಅನ್ಸಂಗೇ ಇಲ್ಲ. ಅನ್ನ ಬಿಸಿ ಬಿಸಿ ಅನ್ನ ಸಾರಾತು, ಭಕ್ರಿ ಆತು. ಈಗ ನೋಡ್ರಿ, ನಾನು ಗುರುಳ್ ಪುಡಿ, ಅಗಸಿ ಪುಡಿ, ಚಟ್ನಿ ಪುಡಿ ಎಲ್ಲ ಮಾಡಿದ್ನಲ್ರಿ. ಈ ಭಕ್ರಿ ಮಾಡಿದಾಗ ಉಪಯೋಗ ಆಗ್ತದಂತ ನೋಡ್ರಿ. ಈಗ ಹಾಕಿದೆ ನೋಡ್ರಿ, ಅಗಸಿ ಪುಡಿ ಹಾಕೇನಿ. ಅದ್ರ ಜೊತೆ ಮೊಸರು ಏನು ಹಾಕ್ತೇನಲ್ರಿ, ಎಂಥ ಮಸ್ತ್ ಆಗ್ತದೆ ರೀ ಮೊಸರು ಹೇಳ್ತೇನೆ. ಒಂದು ಸ್ವಲ್ಪ ನೀರಿನೋಶ್ ಇರಂಗಿಲ್ಲ ಏನಿಲ್ಲ, ಭಾಳ ಸೂಪರ್ ಮೊಸರು, ಗಟ್ಟಿ ಮೊಸರು ಆಗ್ತದೆ ನೋಡ್ರಿ ಈ ಥಂಡಿ ಒಳಗೂ ಕೂಡ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ಲಿ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿರಿ, ಅಂದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ನೆನ್ನಪ್ಲೆ ಕಮೆಂಟ್ ಮಾಡಿರಿ, ಅಂದ್ರೆ ನಾವಿಬ್ಬರು ಕಮ್ಯುನಿಕೇಟ್ನಾಗ ಇದ್ದಂಗೆ ಇರ್ತದೆ. ಆಮೇಲೆ ನಿನ್ನೆ ನಾನು ಮಟರ್ ಪಲಾವ್ ತೋರಿಸಿದ್ನಲ್ರಿ, ಒಬ್ರಿಗೆ ಭಾಳ ಉಪಯೋಗ ಆತಂತ. ಅವ್ರು ರಾತ್ರಿ ಅಡುಗೆ ಏನು ಮಾಡಲಿ ಅಂತ ಅನ್ಕೊಳಿಗತ್ತಿದ್ರಂತ. ಈ ಪಲಾವ್ ನೋಡಿ ನಾನು ಅದನ್ನೇ ಮಾಡ್ತೇನೆ ತಡಿ ಅಂಥೇಳಿ ಮಾಡಿದ್ರಂತ. ಖುಷಿ ಆಗ್ತದೆ ರೀ, ನನ್ನ ಅಡುಗೆಯಿಂದ ಒಬ್ರಿಗೆ ಹೆಲ್ಪ್ ಆಯ್ತಲ್ಲ ಅಂಥೇಳಿ. ಸೊ ಬರ್ರಿ ಈಗ ಅಡುಗೆ ಶುರು ಮಾಡೋಣ. ಈಗ ಒಂದು ಕಡೆ ಪ್ಯಾನ್ ಕಾಯ್ಲಿಕ್ಕೆ ಇಟ್ಟೀನಿ, ಒಂದು ಕಡೆ ಹೆಸರು ಹಾಕ್ಲಿಕ್ಕೆ ಅಂತ ತೊಗೊಂಡೇನಿ. ಅದು ಎಣ್ಣೆ ಹಾಕಿ ಸಾಸಿವೆ ಹಾಕಿ ಚಟಪಟ ಅನ್ನೋದ್ರಾಗ ಇಲ್ಲಿ ಹೆಸರು ಹಾಕ್ಬಿಡೋಣ ಅಂತ ಬಕ್ರಿಗೆ. ಇದೇನು ನೀರೇನದ ಅಲ್ರಿ, ಇದು ಸ್ವೀಟ್ ಕಾರ್ನ್ ಬೇಯಿಸಿದ ನೀರು ಅದ ರೀ. ಉಪ್ಪು ಹಾಕಿ ಸ್ವೀಟ್ ಕಾರ್ನ್ ಬೇಯಿಸಿದ್ವಿ. ಅದನ್ನ ಸ್ವೀಟ್ ಕಾರ್ನ್ ಸ್ವಚ್ಛ ತೊಳೆದು ಮಾಡಿ ಕಾಳುಗಳು ತೆಗೆದು ಅವ್ನು ಬೇಯಿಸಿಟ್ಕೊಂಡಿದ್ದೆ. ಆ ನೀರು ಮಸ್ತ್ ಟೇಸ್ಟಿ ಇರ್ತದೆ ರೀ. ಅದನ್ನು ನಾನು ಅಡುಗೆಗೂ ಯೂಸ್ ಮಾಡ್ಕೊಂಡ್ಬಿಡ್ತೇನೆ. ಹೆಂಗೆ ಮಾಡ್ಕೊತೇನೆ ಅಂತ ತೋರಿಸ್ತೇನೆ ಬರ್ರಿ. ಸೊ ಅಲ್ಲಿ ನೋಡಿರಿ, ಪ್ಯಾನ್ ಒಳಗೆ ಸಾಸಿವೆ ಏನು ಚಟಪಟ ಅಂದಿತ್ತಲ್ಲ, ಅದಕ್ಕೆ ಉಳ್ಳಾಗಡ್ಡಿ ಹಾಕಿದೆ, ಅದು ತಾಳಸ್ಲಿಕ್ಕೆ ಇಟ್ಟೀನಿ. ಈ ಕಡೆ ಒಂದು ಕಡಾಯಿ ಕಾಯ್ಲಿಕ್ಕೆ ಇಟ್ಟೇನಿ ರೀ. ಎರಡು ಪಲ್ಯ ಮಾಡ್ಬೇಕಲ್ರಿ, ಒಂದು ದೂದಿದು ಇನ್ನೊಂದು ಹಾಗಲಕಾಯ್ದು. ಅದಕ್ಕೆ ಅಲ್ಲಿ ಉಳ್ಳಾಗಡ್ಡಿ ಹಾಕಿದೆ, ಅರ್ಶಿನ ಪುಡಿ ಹಾಕಿದೆ, ಇಲ್ಲಿ ಎಣ್ಣೆ ಹಾಕಿ ಕಡಾಯಿ ಒಳಗೆ ಇಲ್ಲೂ ಸಾಸಿವೆ ಹಾಕಿ ಇದು ಚಟಪಟ ಅನ್ನೋದ್ರಾಗ ಒಂದಾದ್ಮೇಲೆ ಒಂದು ಕೆಲಸ ಮಾಡೋದ್ರಿ. ಗ್ಯಾಸ್ ಆಫ್ ಮಾಡೋಂಗಿಲ್ಲ ನೋಡ್ರಿ. ಫಸ್ಟು ಕುಕ್ಕರ್ ಮಾಡಿ ತಕೊಂಡೇನಿ, ಬ್ಯಾಳಿ ಮತ್ತು ಅನ್ನ ಸೇರಿ ಬೇಯಿಸಿ ತಕೊಂಡೇನೆ. ಅದು ಇಳಿಯೋದ್ರಾಗ ಇವು ಅಡುಗೆ ಮಾಡ್ಕೊಂಬಿಡೋದ್ರಿ. ಈಗ ನೋಡ್ರಿ, ಅದೇನು ಹಾಗಲಕಾಯಿ ಇತ್ತಲ್ಲ ಅದನ್ನು ಹಾಕೇನಿ. ಉಳ್ಳಾಗಡ್ಡಿ ತಾಳ್ಸಿದ ಮೇಲೆ ಹಾಗಲಕಾಯಿ ಹಾಕಿದೆ, ಅದು ತಾಳಸ್ಲಿಕ್ಕೆ ಇಟ್ಟೆ. ಇದೊಂದು ಸ್ವಲ್ಪ ಟೈಮ್ ಹಿಡಿತದೆ ರೀ ತಾಳ್ಬೇಕು. ಅಷ್ಟ್ರಾಗ ಇಲ್ಲಿ ಬರೋಣ ಬರ್ರಿ. ಕಡಾಯಿ ಒಳಗೆ ಉದ್ದಿನಬೇಳೆ ಹಾಕಿದೆ, ಕಡಲೆಬೇಳೆ ಹಾಕಿದೆ, ಸಾಸಿವೆ ಅಂತೂ ಚುಟ್ಟುಪುಟ್ಟು ಅಂತ ಬಿಟ್ಟಿತ್ತು. ಉದ್ದಿನಬೇಳೆ ಹಾಕಿದೆ, ಕಡಲೆಬೇಳೆ ಹಾಕಿದೆ, ಒಂಚೂರು ತಾಳ್ಸ್ಕೊಳ್ಳೋಣ ಅಂತ ಅದನ್ನು.
ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೀನಿ, ಇದಕ್ಕೆ ಉಳ್ಳಾಗಡ್ಡೆ ಹಾಕ್ಲಿಕತ್ತೀನಿ. ಹಾಗಲಕಾಯಿ ಪಲ್ಯ ನಾನು ಮಾಡೋದು ಈ ರೀತಿ ಇರಂಗಿಲ್ಲ, ನಂದು ಒಂದು ಸ್ವಲ್ಪ ಡಿಫ್ರೆಂಟ್ ಇರ್ತದೆ, ಗೊಜ್ಜುಗತೆ ಆಗ್ತದೆ. ಆದ್ರೆ ನನ್ನ ಮಗಳು ಸ್ವಲ್ಪ ಡಿಫ್ರೆಂಟ್ ಮಾಡಮ್ಮ, ಸೇಮ್ ಆಗ್ಲಿಕತ್ತದ ಹಾಗಲಕಾಯಿ ಪಲ್ಯ, ಚೇಂಜ್ ಮಾಡ ಅಂತಂದ್ಲು. ಹಾಗಾಗಿ ನಾನು ಈ ಟೈಪ್ ಮಾಡಿದ್ದೆ, ಮಸ್ತಾಗಿತ್ತು ರೀ ಇದು ಹಾಗಲಕಾಯಿ ಪಲ್ಯ. ಈಗ ನೋಡಿರಿ ಟೊಮೆಟೊ ತೊಗೊಂಡೇನಿ. ಇವತ್ತು ಹುಣಸೆಹಣ್ಣು ಏನೂ ತೊಗೊಂಡಿಲ್ಲ, ಟೊಮೆಟೊದ ಹುಳಿ ಇರಲಿ ಅಂತ ಅದನ್ನು ಹಾಕೇನಿ. ಯಾವುದು ಹೆಚ್ಚಿಗೆ ಇರ್ತದೆ, ಒಮ್ಮೊಮ್ಮೆ ನಿಂಬೆಹಣ್ಣು ಭಾಳ ಇತ್ತಂದ್ರೆ ನಿಂಬೆಹಣ್ಣದ್ದು ಯೂಸ್ ಮಾಡ್ಕೊಂಡಿರ್ತೀವಿ. ಇಲ್ಲ ಈ ಸಲ ಟೊಮೆಟೊ ಐತೆ ನನ್ನ ಹತ್ರ ಜಾಸ್ತಿ, ಹಾಗಾಗಿ ಟೊಮೆಟೊ ಯೂಸ್ ಮಾಡ್ಕೊಂಡೇನಿ. ಈಗ ಟೊಮೆಟೊ ಹಾಕಿದ್ದೆ ರೀ ಪ್ಯಾನ್ ಒಳಗೆ, ಕಡಾಯಿ ಒಳಗೆ. ಅದು ತಾಳೋ ತನಕ. ಈಗ ಹಾಗಲಕಾಯಿ ಏನಿರ್ತದಲ್ಲ ಅದು ಚಲೋ ಕುರು ಕಲರ್ ಬರ್ಬೇಕು ಕೆಂಪಗೆ, ಅಲ್ಲಿ ತನಕ ಅದನ್ನು ಮುಟ್ಟೋಂಗಿಲ್ಲ, ತಾಳ್ಸ್ಕೋತ ಇರೋದು. ಇಲ್ಲಿ ಪಲ್ಯನ ಸ್ವಲ್ಪ ಈಗ ಲಕ್ಷ್ಕೊಳ್ಳೋಣಂತ. ಈಗ ಏನು ಮಾಡಿದೆ ನಾನು, ಇದಕ್ಕೆ ಸೋರೆಕಾಯಿ ಸಣ್ಣ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕೇನಿ. ಅದನ್ನು ಹಾಕಿ ಕೈ ಆಡ್ಸೋಣಂತ. ಆಮೇಲೆ ಒಮ್ಮೆಗ್ಲೆ ನೀರು ಹಾಕಂಗಿಲ್ಲ, ಒಂದು ಸ್ವಲ್ಪ ಎಣ್ಣೆ ಒಳಗೆ ತಾಳ್ಬೇಕದು. ಅಂದಾಗ ಏನಾಗ್ತದೆ, ನಿಮಗೆ ಟೇಸ್ಟು ಚಲೋ ಬರ್ತದೆ. ಅಲ್ಲಂತೂ ಹಾಗಲಕಾಯಿ ತಾಳ್ಸ್ಕೊತಾ ಇದ್ದೇನೆ ರೀ, ಮೀಡಿಯಮ್ ಫ್ಲೇಮ್ ಇಟ್ಟು ತಾಳ್ಸೋದು ಅದನ್ನು. ಅದು ಒಂದು ಸ್ವಲ್ಪ ಕಪ್ ಕಪ್ ಆದಂಗೆ ಆಗ್ಬೇಕು, ಕರ್ದಂಗೆ ಕರ್ದಂಗೆ. ಎಣ್ಣೆ ಭಾಳ ಹಾಕಿರಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಟೈಮು ಹಿಡಿತದ. ಅದು ಸಣ್ಣ ಉರಿ ಒಳಗೆ ಆಗಲಿ ಬಿಡ ಅಂಥೇಳಿ ಅಲ್ಲಿ ಇಟ್ಟೇನಿ, ಅದು ಮಾ ಆಗ್ಲಿಕತ್ತದ. ಇಲ್ಲಿ ನಾನೀಗ ಪಲ್ಯ ಅದು ಮಾಡ್ಲಿಕತ್ತೀನಿ. ಈಗೇನು ಒಂದಿಷ್ಟು ನೀರು ಉಳ್ದಿತ್ತು ರೀ, ಅದು ಸ್ವೀಟ್ ಕಾರ್ನ್ ಬೇಯಿಸಿದ ನೀರು, ಹೆಸ್ರು ಹಾಕಿದ್ನಲ್ಲ ಅದ್ರ ಮೇಲೂ ಇನ್ನೊಂದು ಸ್ವಲ್ಪ ನೀರು ಉಳ್ದಿತ್ತು, ಅದನ್ನು ಹಾಕ್ಬಿಟ್ಟೆ ರೀ ಸೋರೆಕಾಯಿ ಪಲ್ಯಾಗ. ಉಪ್ಪು ಹಾಕ್ಲಿಕ್ಕೆ ಹೋಗಲಿಲ್ಲ ನಾನು ಅದಕ್ಕೆ, ಅದಕ್ಕಾತು. ಆಮೇಲೆ ಹಾಗಲಕಾಯಿ ಪಲ್ಯಾಗ, ಯಾಕಂದ್ರೆ ಅದ್ರೊಳಗೆ ಉಪ್ಪು ಉಪ್ಪು ಹಾಕಿ ಬೇಯಿಸಿದ್ನಲ್ಲ ನಾನು ಸ್ವೀಟ್ ಕಾರ್ನ್, ಆ ನೀರು ಹಾಕೇನಿ. ಸೊ ಈಗ ನೋಡಿರಿ ಇದಕ್ಕೆ ನೀರು ಹಾಕಿದೆ, ಏನು ಸ್ವಲ್ಪ ಮುಚ್ಚಿಟ್ಟೆ. ಎಳೇದಿತ್ತು ರೀ ಸೋರೆಕಾಯಿ, ಹಾಗಾಗಿ ಲಘು ಬೇಯ್ತದ. ಈಗ ನೋಡಿರಿ ಅದು ಹಾಗಲಕಾಯಿ ಮಸ್ತ್ ತಾಳಿತ್ತು, ಹಾಗಾಗಿ ಅದ್ರೊಳಗೆ ಟೊಮೆಟೊ ಹಾಕಿದೆ, ಅದು ಆಗಲಿ ಅಂತೇಳಿ. ಹುಳಿ ಅಂಶ ಬೇಕಲ್ರಿ ಈ ಟೈಮಿಗೆ. ಏನು ಮಾಡ್ತೇವೆ ನಾವು, ಹುಣಸೆಹಣ್ಣಿನ ರಸ ಹಾಕ್ತೇವೆ. ಈಗ ನಮ್ಗೆ ಅದು ಬೇಡ, ಆ ಪ್ರೊಸೀಜರ್ ಒಳಗೆ ಮಾಡಿದ ಪಲ್ಯ ಬೇಡ ಅಂತಂದಿದ್ಲಲ್ಲ ಆಕೆ, ಸೊ ಡಿಫ್ರೆಂಟ್ ಮಾಡೋಣ ಅಂಥೇಳಿ ಈ ಟೈಪ್ ಮಾಡೇನೆ. ಈಗ ನೋಡಿರಿ ಅದು ಚಲೋ ಹಿಂಗೆ ತಾಳಿಸ್ಬೇಕು, ತಾಳಿಸ್ಲಿಕತ್ತೇನೀಗ. ಈಗ ತೋರಿಸ್ತೀನಿ ನೋಡಿರಿ ನಿಮಗೆ ಹೆಂಗೆ ಬೆಂದಾವವ ಅಂತೇಳಿ. ಹಾಗಲಕಾಯಿ ಕಪ್ ಕಪ್ಪಾಗಿರ್ಬೇಕು ಮೇಲೆ, ಅದ್ರೊಳಗೆ ಬೆಂದಿರ್ತದೆ, ಘಮ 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 ವಾಸನೆ ಬರ್ತದೆ, ಮಸ್ತ್ ಇರ್ತದೆ ರೀ ಅದು. ಈಗ ನೋಡಿರಿ ಅದಕ್ಕೆ ಮಸಾಲೆ ಪುಡಿ ಹಾಕಿದೆ, ಎರಡು ಚಮಚ ಮಸಾಲೆ ಪುಡಿ, ಒಂದು ಮೂರು ಚಮಚ ಖಾರ ಪುಡಿ ಹಾಕಿದೆ. ಹಾಕಿ ಅದನ್ನು ಕೈ ಆಡ್ಸೋಣಂತ. ಮಸಾಲೆ ಪುಡಿ ಅಥವಾ ಹುಳಿ ಪುಡಿ ಮಾಡೋದು ನಾನು ನಿಮ್ಮ ಆಲ್ರೆಡಿ ನನ್ನ ಚಾನಲ್ ಒಳಗೆ ಅದ ರೀ, ನೀವು ನೋಡ್ಬೋದು. ಅದರ ಮೇಲೆ ನಿಮಗೆ ಬೇಕಂದ್ರೆ ಒಂದು ಸ್ವಲ್ಪ ಹವಿ, ಅದು ಮಾಡಿದ್ದಿಲ್ಲ ಅಂದ್ರೆ ಹವೀಜ್ ಪುಡಿ ಹಾಕ್ರಿ. ಆಮೇಲೆ ಉಳ್ದಿದ್ದು ಇವೆಲ್ಲ ಐಟಮ್ಸ್ ಹಾಕ್ರಿ, ಖಾರ ಪುಡಿ, ಇಂಗು ಎಲ್ಲ ಹಾಕ್ರಿ. ಆಮೇಲೆ ಅದೇ ನೀರಿತ್ತಲ್ರಿ ಅದನ್ನು ಕೂಡ ಹಾಕೇನಿ. ಅದನ್ನು ಹಾಕಿ ಬೇಯಬೇಕಲ್ಲ ಅದಕ್ಕೆ. ಆಮೇಲೆ ಸಕ್ಕರೆ ಹಾಕಿದೆ ರೀ, ನಾ ಬೆಲ್ಲ ಹಾಕ್ಲಿಕ್ಕೆ ಹೋಗಿದ್ದಿಲ್ಲ, ಸಕ್ಕರೆ ಹಾಕಿದೆ. ಭಾರಿ ಟೇಸ್ಟಿ ಆಗಿತ್ತು ರೀ ಪಲ್ಯ ಕೂಡ. ಅಂದ್ರೆ ನಾ ತಿನ್ನಂಗಿಲ್ಲ, ನಮ್ಮ ಮನೆಯವರು ನನ್ನ ಮಗಳಿಗೆ ಫೇವ್ರೇಟ್ ಆತಿ ಪಲ್ಯ, ಮಸ್ತಾಗ್ಯದ ಅಂತ ಹೇಳಿದರು. ಈಗ ನೋಡಿರಿ, ಈಗ ನನಗೆ ನನ್ನ ಮಗಗೆ ಅಂಥೇಳಿ ದೂದಿ ಪಲ್ಯ ಮಾಡ್ಲಿಕತ್ತೀನಿ. ಅಂದ್ರೆ ನಾ ಹಾಗಲಕಾಯಿ ತಿನ್ನೋದಿಲ್ಲ ಅನ್ನೋದಕ್ಕೆ ನಾನು ಈ ಪಲ್ಯ ಮಾಡ್ಕೋಬೇಕಾತು. ಸೊ ಇದು ಬೇಯ್ತು ನೋಡಿರಿ ಪಲ್ಯ, ಸೋರೆಕಾಯಿ ಪಲ್ಯ. ಇದಕ್ಕೀಗ ಒಂದು ಸ್ವಲ್ಪ ಮಸಾಲೆ ಪುಡಿ ಹಾಕೋಣ, ಎರಡು ಚಮಚ, ಒಂದೆರಡು ಚಮಚ ಖಾರ ಪುಡಿ ಹಾಕೋಣಂತ. ಆಮೇಲೆ ಒಂದು ಸ್ಪೆಷಲ್ ಐಟಮ್ ಹಾಕ್ತೇನೆ ರೀ ಇದಕ್ಕೆ, ಭಾರಿ ಟೇಸ್ಟ್ ಬಂದುಬಿಡ್ತೀರಿ ಅದನ್ನು ಹಾಕಿದ ಕೂಡ. ಏನಂತ ನೋಡ್ಕೊತ ಹೋಗ್ರಿ ನೀವು, ವೀಡಿಯೋ ಗೊತ್ತಾಗ್ತದೆ. ಆಮೇಲೆ ಯಾರು ಕಮೆಂಟ್ ಮಾಡಿರಲ್ಲ, thank you so much ರೀ. ಅದ ಸ್ಫೂರ್ತಿ ನೋಡಿರಿ ನನಗೀಗ ದಿವಸ ನಾನು ವೀಡಿಯೋ ಹಾಕ್ಲಿಕ್ಕೆ ಖುಷಿ ಆಗ್ಲಿಕತ್ತದ ನನಗೆ. ಈಗ ನೋಡಿರಿ ಇನ್ನೊಂದು ಸ್ವಲ್ಪ ನೀರು ಹಾಕಿದೆ, ಯಾಕಂದ್ರೆ ಹೊತ್ತಬಾರ್ದಂತ. ಹೊತ್ತಂದ್ರೆ ಹೋತ್ರಿ ಅದು ಟೇಸ್ಟಾಗಿ ಕೆಟ್ಟು ಹೋಗ್ಬಿಡ್ತದೆ, ಹಾಗಾಗಿ ಸ್ವಲ್ಪ ನೀರು ಹಾಕಿದೆ. ಈಗ ಆ ಚಟ್ನಿ ಪುಡಿ ಮಾಡಿದಾಗ ಒಂದಿಷ್ಟು ಒಡಕ್ಲ ಅಂತ ತೆಗೆದಿಟ್ಟಿದ್ದೆ ರೀ, ನೆನ್ ನೆನಪಿರ್ಬೋದೇನೋ, ನನ್ನ ವೀಡಿಯೋ ಒಳಗೆ ಅದ ನೋಡಿರಿ. ಒಡಕ್ ಅಂದ್ರೆ ಪಲ್ಯ ಏನಾರ ಮಾಡಿದಾಗ ಹಾಕ್ಲಿಕ್ಕೆ ಬರ್ತದೆ ಅಂತ ಅಂದಿದ್ದೆ ನಿಮಗೆ, ಅದೇ ಒಡಕ್ಲ ಹಾಕಿದೆ. ಈಗ ಹಾಕಿ ಒಂದು ಎರಡು ಮಿನಿಟ್ ಕೈಯಾಡಿಸಿ ಮುಚ್ಚಿಟ್ಬಿಟ್ಟೆ ರೀ. ಅದೇನಾಗ್ಬಿಡ್ತದ, ನೀರಿನ ಅಂಶ ಎಲ್ಲ ಹಿರ್ಕೋತದ, ಮಸ್ತ್ ಆಗ್ತದೆ ರೀ ಅದು ಪಲ್ಯ, ಟೇಸ್ಟಿ ಆಗ್ತದೆ ನೋಡಿರಿ. ಅದು ಕಲರು ಕೂಡ ಎಷ್ಟು ಚಂದ ಬಂದದ ಪಲ್ಯ ಅದು. ಆಮೇಲೆ ಟೇಸ್ಟ್ ಕೂಡ ಸೂಪರ್ ಆಗ್ತದೆ, ಗಟ್ಟಿನೂ ಆಗ್ತದೆ. ಈಗ ಇಲ್ಲಿ ನೋಡಿರಿ ಹಾಗಲಕಾಯಿ ಪಲ್ಯ ಅದು ಆಲ್ರೆಡಿ ರೆಡಿ ಆಯ್ತು. ಎರಡು ಪಲ್ಯ ಆಗೋದ್ವು ರೀ ಒನ್ ಆಟ್ ಅ ಟೈಮ್. ಅನ್ನ ಆಗೋಗ್ಯದ, ಸಾರಿನ ಬ್ಯಾಳಿ ಆಗಿಟ್ಟಿತ್ತಲ್ಲ ಇಟ್ಟಿತ್ತಲ್ಲ ಅದನ್ನ ಈಗ ಬ್ಯಾ ಸಾರು ಮಾಡಿಬಿಡ್ತೇನೆ. ಅದಾತ. ಈಗ ನೋಡಿರಿ ಹಾಗಲಕಾಯಿ ಪಲ್ಯ ಆತ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದೆ, ಯಾಕಂದ್ರೆ ಸ್ವಲ್ಪ ಕೊತ್ತಂಬರಿ ಐತಿ, ಹಂಗಾಗಿ ಮ್ಯಾಲೆ ಹಾಕೀನಿ. ಪಲ್ಯ ಒಳಗೆ ಹಾಕ್ಬಿಟ್ರೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಈಗ ನೋಡಿರಿ ಸಾರು ಆ ಕಡೆ ಇಟ್ಟಿರ್ತೇನೆ ಮಾಡಲಿಕ್ಕೆ, ಅಷ್ಟ್ರಾಗ ಇಲ್ಲೇ ಭಕ್ರಿ ಮಾಡ್ಕೊಂಬಿಡೋಣಂತ. ಭಾರಿ ಚಲೋ ಆಗಿದ್ವು ರೀ ಭಕ್ರಿ. ನಿಮಗೆಲ್ಲ ಕೆಲವೊಬ್ಬರು ಮೊದಲಿಂದ ನಂದು ವೀಡಿಯೋ ನೋಡ್ತಿದ್ರು ಒಂದು ಐಡಿಯಾ ಇರ್ತದೆ ರೀ ಯಾವ ರೀತಿ ಮಾಡ್ತೇನೆ ಅಂತ. ಯಾರು ಹೊಸಬ್ರು ನಂದು ವೀಡಿಯೋ ನೋಡ್ಲಿಕತ್ತಿರಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅವ್ರಿಗೆ ನಾನು ತೋರಿಸ್ಲಿಕತ್ತೇನೆ ಭಕ್ರಿ ಹೆಂಗೆ ಮಾಡೋದಂತ. ಆಮೇಲೆ ಇನ್ನೊಂದು ಏನಂದ್ರೆ ಬಡದು ಲಟ್ಟಿಸಿ ಎರಡು ಇದ್ರೊಳಗೆ ಮಾಡೇನಿ, ಹಾಗಾಗಿ ನಿಮಗೆ ಬಡ್ದಂಗೆ ಸಿಗ್ತದೆ ರೀ ಭಕ್ರಿ. ಲಟ್ಟಿಸ್ ಮಾಡಿದ್ರೆ ಅದೇನೊಂದು ಸ್ಟ್ರಕ್ಚರ್ ಬರ್ತದಲ್ಲ, ಆ ಟೈಪ್ ಆಗಿಲ್ಲ, ಬಡ್ದಂಗೆ ಆಗಿದ್ದು ಭಾಳ ಚಲೋ ಆಗಿತ್ತು ರೀ ಭಕ್ರಿ ಎಲ್ಲ. ಆಮೇಲೆ ನೋಡಿರಿ ನಿಮಗೆ ಫಸ್ಟ್ ಸ್ಟಾರ್ಟಿಂಗ ವೀಡಿಯೋದಾಗ ತೋರಿಸ್ಬಿಟ್ಟೆ ನಾನು ಎಷ್ಟು ಮಸ್ತ್ ಉಬ್ಬಿದ್ವು ಅಂತ. ಹೊಳ್ಳಸ್ಲಿಕ್ಕೆ ಬರಂಗಿಲ್ಲ ರೀ ಅದು, ಅಷ್ಟು ಪರಿ ಉಬ್ಬಿ ಕೂತ್ಬಿಟ್ಟಿರ್ತದೆ. ಎಲ್ಲಿ ಕೈ ಬಿಸಿ ಆಗ್ತದ ಅಂತ ಹೆದರಿಕೆ ಬರ್ತದೆ ನಮ್ಗೆ. ಈಗ ನೋಡಿರಿ ಎಷ್ಟು ಬೇಗ ಬೇಗ ಆಗ್ತದೆ ಎಲ್ಲ. ನಾವು ಉರುಳಿ ಹಾಕಿ ಮಾಡಿ ರೆಡಿ ಇಟ್ಕೊಂಡ್ಬಿಟ್ರೆ. ಆಮೇಲೆ ಇಂಡಾಲಿಯಮ್ ಹಂಚು ತೊಗೊಂಡೇನಲ್ರಿ, ಅದ್ರೊಳಗೆ ಭಕ್ರಿ ಭಾಳ ಚಲೋ ಬರ್ತಾವೆ ರೀ. ಇಲ್ಲಾಂದ್ರೆ ಕಬ್ಬಿಣ ಹಂಚು ತೊಗೋಬೇಕು, ಅದ್ರೊಳಗೆ ಭಕ್ರಿ ಮಸ್ತ್ ಆಗ್ತದೆ ರೀ. ತುದಿ ತನಕ ಬೇಯ್ತದ, ಆಮೇಲೆ ನಡು ಅಷ್ಟ ಕೆಂಪಾಗಂಗಿಲ್ಲ, ಎಲ್ಲ ಕಡೆ ಕೆಂಪಾಗ್ತದೆ, ಭಾಳ ಚಲೋ ಆಗ್ತದೆ. ಈಗ ನೋಡಿರಿ ಎಂಥ ಮಸ್ತ್ ಆಗ್ಲಿಕತ್ತಾವ ಭಕ್ರಿ ಅಂತ. ನಾವು ಅಡುಗೆಯನ್ನು ಮಾಡ್ತಿರ್ತೇವೆ ರೀ, ಆದ್ರೆ ಪ್ಲ್ಯಾನ್ ಮಾಡ್ಕೊಂಡು ಮೊದ್ಲು ಏನು ಪಲ್ಯ ಮಾಡ್ಬೇಕು ಅಂತ ವಿಚಾರ ಮಾಡ್ಕೊಂಡು ಮೊದ್ಲು ಹೆಚ್ಚಿಟ್ಕೊಂಡು ಮಾಡಿ ಮಾಡಿದ್ರೆ ಲಘುನೇ ಮಾಡ್ಕೋಬೋದು ರೀ, ಟೆನ್ಷನ್ ಆಗಂಗಿಲ್ಲ ನಮಗೆ. ಈಗ ನೋಡಿರಿ ನನಗೆ ಇಷ್ಟು ಅಡುಗೆ ಮಾಡ್ಲಿಕ್ಕೆ ಎರಡು ಪಲ್ಯ, ಭಕ್ರಿ, ಅನ್ನ, ಸಾರು ಮಾಡ್ಲಿಕ್ಕೆ ನನಗೆ ಒಂದೂವರೆ ತಾಸು ಬೇಕಾಗ್ತದೆ. ಯಾಕಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಮೇಲೆ ನನಗೆ ಭಕ್ರಿಗೆ ಹೋತ್ರಿ ಟೈಮ್. ಉಳ್ದಿದ್ದ ಟೈಮ್ ಮತ್ತು ಕುಕ್ಕರ್ ಆದಮೇಲೆ ಕುಕ್ಕರ್ ಇಳಿಬೇಕು, ಅದಕ್ಕೆ ಒಂದಿಷ್ಟು ಟೈಮ್ ಹೋಗ್ತದೆ. ಸಾರು ಕುದಿಯೋದೇನು ಭಾಳ ಹೊತ್ತಿರಂಗಿಲ್ಲ ರೀ.
ಬೇಗ ಆಗೋಗ್ತದೆ. ಆದ್ರೆ ಇವೆಲ್ಲ ಒಂಚೂರು ಟೈಮ್ ಹಿಡಿತದೆ ರೀ. ನೀವು ಭಕ್ರಿ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಬೇಕಾ ರೀ, ಒಂದು ಮುಕ್ಕಾಲು ಗಂಟೆ ಇಲ್ಲ ಒಂದು ತಾಸು ಬೇಕಾಗ್ತದೆ. ಅದಕ್ಕೆ ಟೈಮ್ ಇಟ್ಕೊಂಡು ಮಾಡ್ಬೇಕು ನಾವು. ಈಗ ನೋಡಿರಿ ಎಂಥ ಮಸ್ತಾಗಿತ್ತು ಭಕ್ರಿ, ನೋಡಿದ್ರೇನೋ ನೀವು, ಫುಲ್ಲು ಕೊನೆ ತನಕ ಉಬ್ಬಿದ್ದು. ಅದೇ ರೀತಿ ನಾನೆಲ್ಲ ಭಕ್ರಿ ಮಾಡ್ಕೋತ ಹೋಗ್ತೇನೆ. ಆಮೇಲೆ ಹೆಸರು ನಿಮ್ಮದು ಹಿಟ್ಟು ಭಾಳ ದಿವ್ಸದ್ದಿತ್ತಂದ್ರೆ ಹೆಸರು ಒಂಚೂರು ಜಾಸ್ತಿ ಹಾಕಿ ಮಾಡ್ಬೇಕಾಗ್ತದೆ ರೀ ಭಕ್ರಿನ. ಈಗ ಇದು ಹೊಸ ಹಿಟ್ಟಿತ್ತು ರೀ, ಹಂಗಾಗಿ ನಾ ಏನು ಹೆಸರು ಭಾಳ ಹಾಕಿಲ್ಲ. ಆಮೇಲೆ ನೋಡಿರಿ ಸ್ವೀಟ್ ಕಾರ್ನ್ ಬೇಯಿಸಿದ್ದ ನೀರಿತ್ತು, ಅದ್ರೊಳಗೆ ಉಪ್ಪು ಮಿಕ್ಸ್ ಇದ್ದಿದ್ದಿತ್ತಲ್ಲ, ನೀವು ಭಕ್ರಿಗೆ ಬರೀ ಒಂಚೂರು ತುಪ್ಪ ಹಚ್ಕೊಂಡು ಒಂದಿಷ್ಟು ಉಪ್ಪಿನಕಾಯಿ ಹಚ್ಕೊಂಡು ಮುಟ್ಗಿ ಕತೆ ಮಾಡ್ಕೊಂಡು ತಿಂದರೂ ಸೂಪರ್ ಇರ್ತದೆ ರೀ. ಯಾಕಂದ್ರೆ ಹೆಸರ್ನಾಗ ಒಂಚೂರು ಉಪ್ಪು ಹೋಗೇ ಬಿಟ್ಟದ. ಭಾರಿ ಮಸ್ತಾಗಿತ್ತು ರೀ ಭಕ್ರಿ ಮಾತ್ರ. ಈಗ ನೋಡಿರಿ ಹೆಂಗೆ ಉಬ್ತದಂತ ಖುಷಿ ಆಗ್ತದೆ ರೀ ನಮ್ಗೆ ಬಡಿಸ್ಲಿಕ್ಕೆ. ಎಲ್ಲ ಬಿಸಿ ಬಿಸಿ ಭಕ್ರಿ ಹಿಂಗೆ ಬಡಿಸ್ಲಿಕ್ಕತ್ರ ಭಾಳ ಖುಷಿ ಅನ್ನಿಸ್ತದೆ. ಅಡುಗೆ ಮಾಡಿದ್ದು ಆಮೇಲೆ ಚಲೋ ಆಗ್ಯದ ಅಂತ ಹೇಳ್ತಾರಲ್ರಿ ಮನೆ ಮಂದಿ ಎಲ್ಲ, ಇವತ್ತು ಅಡುಗೆ ಚಲೋ ಆಗ್ಯದ ನೋಡಿ ಅಂದಾಗ ನಮ್ದು ಮೆಹನತ್ತಿಗೆ ಒಂದು ಅರ್ಥ ಸಿಕ್ಕಂಗೆ ಆಗ್ತದೆ, ಖುಷಿ ಆಗ್ತದೆ. ಎಲ್ಲ ಕಷ್ಟಪಟ್ಟಿದ್ದು ಮರ್ತು ಬಿಡ್ತೇವೆ ನಾವು, ಹಾಂಪ ಇವತ್ತು ಅಡುಗೆ ಚಲೋ ಆಗಿತ್ತು ಅಂತ ಹಿಂಗಾಗ್ತದೆ. ನೋಡಿರಿ ಎಷ್ಟು ಫಸ್ಟ್ ಕ್ಲಾಸ್ ಆತು ಭಕ್ರಿ ಅಂಥೇಳಿ. ನಾ ಫುಲ್ಲು ಡೀಟೇಲ್ ವೀಡಿಯೋ ಕೊಟ್ಟು ಹಾಕೇನಿ ರೀ ಭಕ್ರಿ ಹೆಂಗೆ ಮಾಡೋದು ಅಂತ. ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಒಳಗದ ನೀವು ನೋಡ್ಕೋಬೋದು. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅಲ್ಲೇ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಅಂದ್ರೆ ನಿಮ್ಗೆ ಎಲ್ಲ ನೋಟಿಫಿಕೇಷನ್ ಬರ್ತದೆ. ಆಮೇಲೆ ಕಮೆಂಟ್ ಮಾಡ್ತಿದ್ರೆ ನಾವಿಬ್ಬರು ಕಮ್ಯುನಿಕೇಟ್ನಾಗ ಇದ್ದಂಗೆ ಇರ್ತದೆ. ನೋಡಿರಿ ಎಂಥ ಸೂಪರ್ ಆಗಿತ್ತಂತ ಅಡುಗೆ, ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಮೊಸರು ಎಷ್ಟು ಮಸ್ತ್ ಗಟ್ಟಿ ಮೊಸರು ಆಗ್ತದಲ್ರಿ, ಒಂದು ಸ್ವಲ್ಪ ನೀರಿನ ಅಂಶ ಇರಂಗಿಲ್ಲ ನೋಡ್ರಿ ಅದ್ರೊಳಗೆ. ಸೂಪರಾಗಿ ಮೊಸರು ಹೆಪ್ಪಾಗಿತ್ತು. ಮತ್ತು ನಾನು ನಿಮಗೆ ನೋಡಿರಿ ಸೂಪರ್ ಆದಂಥ ಅಡುಗೆ ಆಗ್ಯದ. ಮತ್ತು ನಾನು ನಿಮಗೆ ಹೊಸ ವೀಡಿಯೋಂದಿಗೆ ಏನಾದರೂ ಸ್ಪೆಷಲ್ ಮಾಡಿರ್ತೇನಲ್ಲ ಅವಾಗ ತೊಗೊಂಡು ಬರ್ತೇನಂತ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ, ನೆನ್ನಪ್ಲೆ ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೇನಂತೆ. ರಾಮ್ ರಾಮ್.